ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಮರಗೂರು ಮುರಾರ್ಜಿ ವಸತಿ ಮಾದರಿ ಶಾಲೆಯ ವಿದ್ಯಾರ್ಥಿಗಳ ಧೂಮಪಾನ ಸೇವನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವುದನ್ನು ವೈರಲ್ ಆಗಿದೆ. ಮರಗೂರು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಸಿಬ್ಬಂದಿ ಹಾಗೂ ಆಡಳಿತ ವರ್ಗದವರು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಗಮನ ಹರಿಸುವುದು ಖಂಡಿಸಿ ಜಿಲ್ಲೆಯ ವಿವಿಧ ಪ್ರಗತಿಪರ ಹೋರಾಟ ಸಮಿತಿ ಪದಾಧಿಕಾರಿಗಳು ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸರ್ಕಾರ ಕೊಡುವಂಥ ಶಿಕ್ಷಣ ಬೇಕಾಗಿದೆ. ವಸತಿ ಶಾಲೆಗಳು ಯಾಕಂದರೆ ಪೂರ ಬಡತನದಲ್ಲಿದ್ದಾರೆ. ಅಂಥ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಪಡೆದ ನಮ್ಮ ದೇಶದ ಆಸ್ತಿ ಆಗಲಿ ಅಂತೇಳಿ ಮಕ್ಕಳು ನಮ್ಮ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ನೀತಿವಂತರಾಗಬೇಕು ಅಂತೇಳಿ ತಮ್ಮ ತಮ್ಮ ತಂದೆ ತಾಯಿ ಏನೋ ಕನಸು ಕಾಣ್ತಿರ್ತಾರೆ. ಇಲ್ಲಿ ಆ ಸಂಸ್ಕಾರ ಸಿಗಲಾರ್ದಕ್ಕೆ ಅಲ್ಲಿ ವಸತಿ ಶಾಲೆಯಲ್ಲಿ ಆದರೂ ನಮಗೆ ಸರ್ಕಾರ ವತಿಯಿಂದ ಅವರಿಗೆ ಒಂದು ಒಳ್ಳೆಯ ಸಂಸ್ಕಾರ ಸಿಕ್ಕರೆ ನಾಳೆ ನಮ್ಮ ಭವಿಷ್ಯ ಉಜ್ವಲ ಆಗ್ತದೆ ಅಂತೇಳಿ ಏನೋ ಕನಸು ಕಾಣ್ತಿರ್ತಾರೆ. ಆದರೆ ಇಲ್ಲಿ ನೋಡಿದರೆ ಇವರು ವಾರ್ಡನ್ಗಳು, ಪ್ರಿನ್ಸಿಪಲ್ರು ಯಾರೂ ಇರುವುದಿಲ್ಲ ಅಲ್ಲಿ. ಅವರೆಲ್ಲ VIP ಜೀವನ ಸಾಗಿಸ್ಲಿಕ್ಕೆ ಇಲ್ಲಿ ವಿಜಯಪುರ ಜಿಲ್ಲೆಯೊಳಗೆ ಅವ್ರವ್ರ ಮನೆ ಮಾಡ್ಕೊಂಡಿದ್ದಾರೆ. ಆ್ಯಕ್ಚುಲಿ ಆಯಾ ವಸತಿ ಶಾಲೆಯೊಳಗೆ ಅವರಿಗೆಲ್ಲ ಮೂಲಭೂತ ಸೌಲಭ್ಯ ಎಲ್ಲ ಇರ್ತದೆ, ಕ್ವಾರ್ಟರ್ಸ್ ಇರ್ತದೆ, ಎಲ್ಲ ಇರ್ತದೆ. ಅವ್ರಿಗೆ ಅವ್ರು ಎಂಥ ದುಷ್ಟ ಸಮಾಜ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂದ್ರೆ, ಪಾಪ ಬಡ್ರ ಮಕ್ಕಳು ಸರಿಯಾದ ಶಿಕ್ಷಣ ಇರ್ಲಾರ್ದಕ್ಕೆ ವಂಚಿತರಾಗಿ ಅವರು ಆ ಟೈಪ್ ಅಕ್ರಮ ವ್ಯವಹಾರ, ಸಿಗರೇಟ್, ಗುಟ್ಕಾ ಇಂಥ ಸಣ್ಣ ವಯಸ್ಸಿನಾಗ ಆ ದುಶ್ಚಟಗಳಿದ ಅವರಲ್ಲಿ ಏನು ಸಂಸ್ಕಾರ ಇರ್ಲಾರ್ದಂಗೆ ಅವ್ರು ಹಂಗಾಗ್ಬಿಡ್ತಾರೆ. ಇವರು ವಿದ್ಯಾವಂತ ಬುದ್ಧಿವಂತರು ಎಲ್ಲ ಕಡೆ ದೋ ನಂಬರ್ ಭ್ರಷ್ಟಾಚಾರ ಮಾಡಿ ಮಾಡಿ ಒಳ್ಳೆ ಶಿಕ್ಷಣ ಪಡಿಸಿ ಅವ್ರು ಇಲ್ಲಿ ನೌಕರಿ ಬಂದು ಹಿಡಿತಾರ. ಅವರು ಈ ಥರ ಹಾಳಿಗೆ ಹತ್ತಿ ಬಿತ್ತಿ ನಮ್ಮ ದೇಶದ ಪ್ರಾಮಾಣಿಕ ವ್ಯವಸ್ಥೆ ಇವ್ರು ಹಾಳು ಮಾಡ್ತಾ ಇದ್ದಾರೆ. ಹಿಂಗಾಗಿ ನಮ್ಮ ದೇಶದ ಮುಂದಿನ ಗತಿ ಏನಪ್ಪ ಅನ್ನುವಂಥದ್ದು ಚಿಂತನೆ ಒಳಗೆ ನಮ್ಮ ಎಲ್ಲ ಸಂಘಟಕರು ನಮಗೆ ಚಿಂತೆ ಹತ್ತಿಬಿಟ್ಟದ. ಅದಕ್ಕೊಂದು ಒಂದು ಒಳ್ಳೆ ಸಂಸ್ಕಾರ, ಒಳ್ಳೆ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಮಕ್ಕಳಲ್ಲಿ ಒಳ್ಳೆ ಸಂಸ್ಕಾರ ಕೊಡಬೇಕಲ್ಲ. ಗುಟ್ಕಾ ತಿನ್ನಿಸೋದು, ಸಿಗರೇಟ್ ಸೇವಿಸೋದು ಇಂಥ ವ್ಯವಸ್ಥೆ ಎಲ್ಲ ವಸತಿ ಶಾಲೆ ಒಳಗೆ ಇವ್ರಿಗೆ ಸಾಕಷ್ಟು 1 ಲಕ್ಷ 2 ಲಕ್ಷ ರೂಪಾಯಿ ಪಗಾರ ಇದೆ ಅವ್ರಿಗೆ. ಅವ್ರು ಏನು ಮರುಗೂರೊಳಗೇನು ವಾರ್ಡನ್ ಆಗಿರ್ಬೋದು, ಅಲ್ಲೇನು ಪ್ರಿನ್ಸಿಪಲ್ ಇದ್ದಾರ, ಅಲ್ಲಿ ಸಂಬಂಧ ಬರೋ ಏನು ಶಿಕ್ಷಕರು ಎಲ್ಲರನ್ನೂ ಅಮಾನತು ಮಾಡ್ಬೇಕು ಅವ್ರನ್ನ. ಅವರು ಶಾಶ್ವತ ಅಮಾನತು ಅಲ್ಲಿ ವಜಾಗೊಳಿಸ್ಬೇಕು ಅವ್ರಿಗೆ. ಅಮಾನತು ಮಾಡುವಂಥದ್ದು ಅಷ್ಟೆಲ್ಲ ಮತ್ತೆ ಬೇರೆ ಎಲ್ಲರೂ ಹೋಗ್ತಾರೆ.
ಸರ್, ಸರ್, ನನ್ನೊಂದು ಪ್ರಶ್ನೆ.
ಮತ್ತೆ ಇದು ಅಲ್ದನೆ.
ಈ ಒಂದು ವಸತಿ ಶಾಲೆಯಲ್ಲಿ, ಒಂದು ಸರ್ಕಾರದಿಂದ ನಡೆಯುವಂಥ ವಸತಿ ಶಾಲೆಯಲ್ಲಿ ಈ ಗುಟ್ಕಾ ಆಗ್ತದೆ, ಸಿಗರೇಟ್ಗಳು ಹೇಗೆ ಬಂದು ಸರ್?
ಅದೇ ರೀ, ಅದು ಹೆಂಗೆ ಬಂದು ಅಂದ್ರೆ ಅಲ್ಲಿ ತಿಂಗಳ ಒಂದು 30,000 ರೂಪಾಯಿ ಏನೋ ಇವರಿಗೆ ಈ ಜಿಲ್ಲಾ ಅಧಿಕಾರಿಗಳಿಗೆ ಏನು ಕೊಡ್ತಾ ಇರ್ತಾವ್ರು. ಇಲ್ಲೇನು ಜಿಲ್ಲಾ ಏನು ಸಮಾಜ ಕಲ್ಯಾಣ ಅಧಿಕಾರಿ ಇರ್ತಾರಲ್ಲ, ಪ್ರತಿಯೊಂದು ವಸತಿ ಶಾಲೆ ಮುಖಾಂತರ ವಾರ್ಡನ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಅಲ್ಲೆಲ್ಲ 2 ನಂಬರ್ 3 ನಂಬರ್ ಮಾಡಿ ಒಟ್ಟು 30,000 ರೂಪಾಯಿ ಅವ್ರಿಗೆ ಮುಟ್ಟಿಸ್ಬೇಕು ಅನ್ನೋಂಥದ್ದು ನಮಗೆ ಸುದ್ದಿ ಬಂದದ.
ಹಾಂ, ಒಂದು ಹಪ್ತಾ ಮುಟ್ಟಿಸ್ತಾರೆ.
ಅದು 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 ತನಿಖೆಗೆ ಒಳಪಡಿಸ್ಬೇಕು. ಅದು ಎಲ್ಲಿದ್ ಬತ್ತು 30,000 ರೂಪಾಯಿ ಎದುರಿಸಲಾಗಿ ಬಂತು ಅಂದ್ರೆ ಇವರು ಅಂದ್ರೆ ಇವ್ರಿಗೆ ಅನುಕೂಲ ಮಾಡ್ಬೇಕು. ಅವ್ರಿಗೆ ಇಲ್ಲಿ ಬಿಜಾಪುರ ಇರ್ಲಾಕ ಅನುಕೂಲ ಮಾಡಿಕೊಡ್ಬೇಕು ಅವ್ರಿಗೆ. ಅಲ್ಲಿ ವಸತಿ ಕಂಪಲ್ಸರಿ ಇರ್ಬೇಕಾಗಿತ್ತಲ್ಲ. ಏ ಸರ್, ವಸತಿ ಅಲ್ಲಿ ಇರ್ಲಾಕ ಆಗುದಿಲ್ಲ ರೀ, ನಮ್ಮ ಹೆಂಡ್ರ ಮಕ್ಕಳತ್ತೆಲ್ಲ ನಾವು ಸಿಟಾಗಿರ್ತೀವಿ, ನಮ್ಮ ಮಕ್ಕಳೆಲ್ಲ ಭಾಳ ಒಳ್ಳೆ ವಿದ್ಯಾವಂತರ ಬುದ್ಧಿವಂತರ ಆಗ್ಲಾಕ ನಾವು ಇಲ್ಲಿ ಸಿಟಾಗಿರ್ಬೇಕಾಗ್ಯದ. ಅವರು ಬಡ್ರ ಮಕ್ಕಳೆಲ್ಲ ಸಾಯ್ವಾರ ಕರೆ, ಅಲ್ಲಿ ಏನಕ್ಕಾಗ ಸಾಯ್ವಾರ ಕರೆ, ಆದ್ರೆ ನಮ್ಮ ಮಕ್ಕಳಿಗೇನು ಆಗಬಾರ್ದು, ನಮ್ಮ ಕುಟುಂಬಕ್ಕೇನು ಆಗಬಾರ್ದು ಅನ್ನೋಂಥ ಇಂಥ ಏನು ದುಷ್ಟ ಏನು ಅಧಿಕಾರಿಗಳಿದಾರಲ್ಲ ಅವ್ರನ್ನ ಮೊದಲ ಅಮಾನತು ಮಾಡ್ಬೇಕು. ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಬೇಡ ಬೇಡ ಅವ್ರಿಗೆ. ನಾವು 2-3 ದಿವಸ 2-3 ವರ್ಷದಿಂದ ಆಯ್ತು ನಾವು ನಮ್ಮ ಸಂಘಟನೆಯಿಂದ ನಾವು ಜಿಲ್ಲೆ ಆಡಳಿತದಲ್ಲಿ ದಕ್ಷತೆ, ಪ್ರಾಮಾಣಿಕತೆ, ಪಾರದರ್ಶಕ ಆಡಳಿತ ಬರಬೇಕು ಅಂತೇಳಿ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಒಂದು ಸ್ವಲ್ಪ ಅವ್ರಿಗೆ ಒಂದು ಕಾಳಜಿ ಅನ್ನೋದಿಲ್ಲ. ಬಿಜಾಪುರ ಜಿಲ್ಲೆ ಜನತೆ ಅಂದ್ರೆ ಏನ್ ಬೇಕಾದ ಹೊಯ್ಕೋತ್ ಹೋಗ್ರ, ಅವ್ರು ಏನ್ ಬೇಕಾದ್ ಮಾಡ್ರೆ ನಡೀತದ ಅನ್ನುವಂಥ ಏನು ಪ್ರವೃತ್ತಿ ಬೆಳೆಸ್ತಾ ಇದ್ದಾರೆ. ಅದು ಮುಂದಿನ ದಿನಮಾನದಲ್ಲಿ ಆಗಬಾರ್ದು ಸರ್. ಪ್ರತಿಯೊಂದು ಇಲಾಖೆಯಲ್ಲಿ ದಕ್ಷತೆ ಆಡಳಿತ ಬರಬೇಕಾಗ್ಯದ, ಪ್ರಾಮಾಣಿಕ ಆಡಳಿತ ಬರಬೇಕಾಗ್ಯದ. ಪ್ರತಿಯೊಬ್ಬರು ತಮ್ಮ ತಮ್ಮ ಜೀವನ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಅದನ್ನು ಬರೇ ಅಕ್ರಮ ಅವ್ಯವಹಾರ ಇಂಥದ್ದು ನಡೀಬಾರ್ದು ಮುಂದಿನ ದಿನಮಾನದಲ್ಲಿ ಅಂತೇಳಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಮನವಿ ಸಲ್ಲಿಸಲಿಕ್ಕೆ ಬಂದಿದ್ವಿ. ನಾವು ವಿವಿಧ ಜಿಲ್ಲೆ ವಿವಿಧ ಪ್ರಗತಿಪರ ಹೋರಾಟ ಸಮಿತಿ ಸದಸ್ಯ.
Okay, thank.
Karnataka ರಾಜ್ಯ ಕನ್ನಡಿಗರ ವೇದಿಕೆಯ ಮುಖಾಂತರ ನಾನು ಗಿರೀಶ್ ಕಲಘಟಗಿ ಈ ಮಾಧ್ಯಮದ ಮುಖಾಂತರ ತಿಳಿಪಡಿಸೋದಿಷ್ಟೇ, ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಏನು SC ST ಇಂದ ನಡೀತಿರ್ತಕ್ಕಂಥ ಮುರಾರ್ಜಿ ವಸತಿ ಶಾಲೆಗಳು ಏನದಾವಲ್ಲ, ಇದು ಟೋಟಲಿ ನಮಗೆ ಇದು ವಿಷಯ ಹೇಳ್ಬೇಕಂದ್ರೆ ಭಾಳ ದುಃಖ ಅನಿಸ್ತದೆ. ನಾವು ಸಂಘಟನೆಯಿಂದ ಪ್ರತಿಯೊಂದು ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಟ್ಟೆವು. ಆ ವಿಸಿಟ್ ಕೊಟ್ಟ ವೇಳೆಯಲ್ಲಿ ಇರ್ತಕ್ಕಂಥ ಇವರ ಏನೋ ಒಂದು ಗೈಡ್ಲೈನ್ಸ್ ಅದಲ್ಲ ಗೌರ್ಮೆಂಟ್ದು, ಅದು ಯಾವುದನ್ನು ಗಾಳಿಗೆ ತೂರ್ಬಿಟ್ಟು ಇಲ್ಲಿ ಇರ್ತಕ್ಕಂಥ ವಾರ್ಡನ್ಗಳು ತಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತಾ ಇರ್ತಾರೆ. ನಾವು ಪ್ರತಿಯೊಂದನ್ನು ಚೆಕ್ ಮಾಡಿದ್ವಿ ಅಲ್ಲಿ. ಅಂದ್ರೆ ಡೈಲಿ ಏನು ಮೆನು ಇರ್ತದಲ್ಲ, ಮುಂಜಾನೆ ಚಹಾ ಹಿಡ್ಕೊಂಡು ಮಧ್ಯಾಹ್ನ ನಾಷ್ಟ, ಸಾಯಂಕಾಲ ಏನು ಊಟ ಇರ್ತದಲ್ಲ, ಅದನ್ನೆಲ್ಲ ಚೆಕ್ ಮಾಡೋಕೆ ಆ ಮೆನುವಿಗೆ ಇರ್ತಕ್ಕಂಥ ಗಾಡಿಗೆಟ್ಟ ದೂಗಾಕ್ಯಾರ ಅಷ್ಟೇ ಅದು. ಬಟ್ ಇವ್ರು ಕೊಡ್ತಕ್ಕಂಥ ಎಲ್ಲ ವಿಷಯಗಳನ್ನ ಬೇರೆ, ಕೊಡ್ತಕ್ಕಂಥ ಆಹಾರ ಬೇರೆ. ಆಮೇಲೆ ಎಲ್ಲ ಪ್ರತಿಯೊಂದು ನಾವು ಕುಡಿದು ಮಾಡಿ ಚೆಕ್ ಮಾಡೋಕ್ಕಾಗಿ ಅಲ್ಲಿರ್ತಕ್ಕಂಥ ಯಾವುದೂ ಅದಕ್ಕೆ ಹೊಂದಾಣಿಕೆ ಇಲ್ಲ. ಅದೇ ಅದು ಆಯ್ತು ಒಂದು ಊಟದ್ದು. ನೆಕ್ಸ್ಟ್ ಏನದ ಹಾಜರಾತಿಗಳಲ್ಲಿ ನಾವು ಎಲ್ಲ ಚೆಕ್ ಮಾಡೋಕ್ಕಾಗಿ ಪ್ರತಿಯೊಂದು ಹಾಜರಾತಿಯಲ್ಲಿ ಹಿಂದೆ ಏನು ಆ ಮಕ್ಕಳು ಕೆಲವೊಂದು ಹಬ್ಬ ಹರಿದಿನದಲ್ಲಿ ತಮ್ಮ ಊರಿಗೆ ಹೋಗಿರ್ತಾರೆ. ಆ ಊರಿಗೆ ಹೋದ ಟೈಮ್ದಾಗೂ ಕೂಡ ಅವರಲ್ಲಿ ಏನದಲ್ಲ ಡೈಲಿ ಒಂದು 15 ದಿವ್ಸಕ್ಕೊಮ್ಮೆ ಒಮ್ಮೆ ಹಾಜರಾತಿ ಹಾಕ್ತಾರೆ. ಏನೋ ಪ್ರತಿಯೊಂದೂ ಒಂದೇ ಪೆನ್ನ, ಆಮೇಲೆ ಒಬ್ಬರೇ ಹ್ಯಾಂಡ್ ರೈಟಿಂಗು ಎಲ್ಲ ಇದು ಚೆಕ್ ಮಾಡೋಕ್ಕಾಗಿ ಇವ್ರು ಪ್ರತಿ ಹೆಜ್ಜೆ ಹೆಜ್ಜೆಗೂ ಇವರು ವ್ಯವಹಾರ ನಡೆಸ್ತಾ ಇದ್ದಾರೆ. ಅಂದ್ರೆ ರೇಷನ್ದಲ್ಲಿ ಎತ್ತಿ ಹಾಕೋದು, ಕಾಯಿಪಲ್ಲೆ ಎಲ್ಲಿ ಎತ್ತಿ ಹಾಕೋದು, ಆ ಜನರಿಗೆ ಏನು ಬೇಕಲ್ಲ ಅದನ್ನೆಲ್ಲ ಟೋಟಲಿ ಅಲ್ಲಿ ರೆಕಾರ್ಡ್ದಾಗ ತೋರಿಸೋದು, ಮಾಡೋ ವಿಷಯನೇ ಬೇರೆ. ಇವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಎಲ್ಲ ನಮ್ಮ ವಿಜಯಪುರದಲ್ಲಿ ಇರ್ತಕ್ಕಂಥ ಮೊರಾರ್ಜಿ ಶಾಲೆಗಳನ್ನು, ವಸತಿ ಶಾಲೆಗಳನ್ನು ಎಲ್ಲ ನಾವು ಇನ್ಸ್ಪೆಕ್ಷನ್ ಮಾಡ್ಲಿಕ್ಕಾಗಿ ಇಲ್ಲಿ ಇರ್ತಕ್ಕಂಥ ನಾವು ಒಂದು ಅಪ್ರಿಷಿಯೇಟ್ ಮಾಡ್ಬೇಕಂದ್ರೆ ಕಾರಜೋಳಲ್ಲಿ ಇರ್ತಕ್ಕಂಥ ಒಂದು ಮೊರಾರ್ಜಿ ವಸತಿ ಶಾಲೆ ಅವ್ರ ಗೌರ್ಮೆಂಟ್ದಿಂದ ಏನು ಗೈಡ್ಲೈನ್ಸ್ ಕೊಟ್ಟಲ್ಲ ಆ ರೀತಿ ನಡೀತದ. ಅದಕ್ಕೆ ನಾವು ಹೆಡ್ಸಪ್ ಇದೆ ಆ್ಯಕ್ಚುಲಿ ನಾವು ಸಂಘಟನೆಯಿಂದ. ಇಲ್ಲಿ ಇನ್ನು ಈಗ ಆ್ಯಕ್ಚುಲಿ ಇವತ್ತೇ ಬಂದಂಥ ಹೊಸ ಹೊಸ ಸುದ್ದಿ ಏನಂದ್ರೆ ಇಲ್ಲಿ ನಮ್ಮ ಚಡಚಣ ತಾಲೂಕಿನ ಮರಗೂರದಲ್ಲಿ ಒಂದು ಅವ್ಯವಹಾರ ಇಷ್ಟು ನಡೀತದ. ನಾವು ಸಮಕ್ಷಮ ನೋಡೋಕ್ಕಾಗಿ ಅಲ್ಲಿರ್ತಕ್ಕಂಥ ಒಂದು ಗುಂಪುಗಾರಿಕೆ ಮಾಡ್ಕೊಂಡಾರ ಒಂದು 10-12 ಜನ ಹುಡುಗರು, ಅಂದ್ರೆ ಏನೋ ಬಲಾಢ್ಯ ಗುಂಡಾಗಿರಿ ಮಾಡ್ಲತ್ತಾರ. ಅವ್ರ ತಂದೆ ತಾಯಿ ಪಾಪ SC STದವರು ನನ್ನ ಮಗ ಮುಂದೆ ಬರಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಆ ವಸತಿ ಶಾಲೆಗೆ ಹಾಕಿರ್ತಾರೆ. ಅವ್ರ ಮಕ್ಕಳು ಎಲ್ಲ ಭವಿಷ್ಯ ನಿರ್ಮಾಣ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರು ಗುಂಡಾಗಿರಿ ಮಾಡ್ಕೊಂಡ್ಬಿಟ್ಟು ಗೌರ್ಮೆಂಟಿಂದ ದುಡ್ಡು ತಿನ್ನೋದು, ಕೂಳು ತಿನ್ನೋದು, ಆಮೇಲೆ ಏನದಲ್ಲ ಗುಂಡಾಗಿರಿ ಮಾಡ್ಕೊಂಡು ಏನು ಅಭ್ಯಾಸ ಮಾಡ್ತಿರ್ತಲ್ಲ ಮಕ್ಕಳಿಗೆ ಅವರೆಲ್ಲ ತೊಂದರೆ ಕೊಡೋದು, ಅವಕ್ಕೂ ಎಲ್ಲ ಚಟ ಕಲ್ಸು, ಏ ನೀನು ಬಿಡಿಸೋದು, ನೀನು ಇದು ಮಾಡು, ಏನದರ ಸಿಗರೇಟ್ ಸೇದು, ನೀನು ಮಾವ ತಿನ್ನು, ತಿನ್ಲಿಕ್ಕಂದ್ರೆ ಅವ್ರ ಮೇಲೆ ಕೂತು ಹೊಡಿಯೋದು. ಈ ರೀತಿ ಎಲ್ಲ ವಾರ್ಡನ್ಗಳು ಏನದಲ್ಲ ಟೋಟಲಿ ಅವ್ರ ವಾರ್ಡನ್ಗಳು ಎಷ್ಟು ಫೆಸಿಲಿಟಿ ಕೊಟ್ಟಲ್ಲ ಗೌರ್ಮೆಂಟ್ದವರು. ಪ್ರತಿಯೊಬ್ಬ ವಾರ್ಡನ್ ಏನದಲ್ಲ ಅವ್ರಿಗೆ ಇರ್ಲಾಕೆಲ್ಲ ವಸತಿ ಅದ, ಆಮೇಲೆ ಎಲ್ಲ A to Z ಎಲ್ಲ ಅವ್ರಿಗೆಲ್ಲ ಅನುಕೂಲತೆ ಅದ, ಫ್ಯಾಮಿಲಿ ಇರ್ಲಕ್ಕ ಒಂದು ಇದು ಕೊಟ್ಟರೆ ಕ್ವಾರ್ಟರ್ಸ್ ಕೊಟ್ಟಾರ. ಬಟ್ ಏನು ಮಾಡ್ತಾರೆ ಅವರು ಅಲ್ಲಿ ಇರ್ತಕ್ಕಂಥ ಅಲ್ಲಿ ಏನದಲ್ಲ ಇದು ವಸತಿ ಶಾಲೆ ಅಲ್ಲಿ ಇರಂಗಿಲ್ಲ. ಅವರು ಡೇ ಟೈಮಿಗೆ ಯಾವಾಗ ಹಜರಿ ಹಾಕ್ತಾರ, ಬಂದು ತಮ್ಮ ಬಿಜಾಪುರದಾಗ ಇಲ್ಲಿ ಬಂದು ಮನೆ ಮಾಡ್ಕೊಂಡಿರ್ತಾರೆ. ಈಗ ಗೌರ್ಮೆಂಟ್ ಇದ್ದ ದುಡ್ಡನ್ನು ಹಾಳ, ಆಮೇಲೆ ಇಲ್ಲಿ ಏನೋ ಮಕ್ಕಳಿಗೇನು ಯಾರು ನೋಡ್ಕೊಂಡಿರಲ್ಲ. ಅವ್ರು ನೋಡಿ ಅದೇನೈತಲ್ಲ, ಹಿರಿಯರಿಲ್ಲದ ಮನೆ ಇಲ್ಲತ್ತ, ದೇವ್ರಿಲ್ಲದ ಗುಡಿ ಇಲ್ಲತ್ತ, ಆ ಉದ್ದೇಶ ಇಟ್ಕೊಂಡು ಅಲ್ಲಿ ವಾರ್ಡನ್ ಇಲ್ಲ ಅಂದ್ರೆ ಯಾರಿಗೆ ಅವ್ರಿಗೆ ಪೂರ್ತಿ ಅವ್ರದೇ ಸಾಮ್ರಾಜ್ಯ. ಈ ರೀತಿ ಅವ್ಯವಹಾರ, ಗೌರ್ಮೆಂಟ್ ದುಡ್ಡು ಹಾಳಾಗೋದು, ಯಾವ್ದು ಏನಾದ್ರ ತಂದೆ ತಾಯಿ.
ಒಂದ್ ಸೆಕೆಂಡ, ಒಂದ್ ಸೆಕೆಂಡ.
ಸರ್ಕಾರಕ್ಕೆ
ಇಟ್ಟೆ ಶಾರ್ಟ್ ಆ್ಯಂಡ್ ಶೂಟಿದಾಗ ಮುಗಿಸ್ಬಿಡಪ್ಪ ಏನು.
ಶಾರ್ಟ್ನಾಗ ಹೇಳ್ತೀನಿ. ಏನ್ ಆಗ್ರಹ ಮಾಡ್ತೀರಿ ಅದನ್ನ ಹೇಳಿ.
ಹಾ,
ಇವ್ರು ಮಾತಾಡ್ತಾರ.
ತಡ್ರಿ ಒಂದ್ ಸೆಕೆಂಡ್.
ಗೌರ್ಮೆಂಟ್ದಿಂದ ಏನು ರೂಲ್ಸ್ ಅದಲ್ಲ ಆ್ಯಕ್ಚುಲಿ SC ST hostel ನಡೆಸ್ಬೇಕು ಅನ್ನುವಂಥದ್ದು, ಆ ರೂಲ್ಸ್ ಪ್ರಕಾರನೇ ಇದು ಏನದಲ್ಲ ನಮ್ಮ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಪ್ರತಿಯೊಬ್ಬ ವಾರ್ಡನ್ ಮೇಲೆ ಡೈಲಿ ನಿಗಾ ಇಟ್ಟು ಅವ್ರು ಏನು ಮಾಡ್ತಾರ, ಎಲ್ಲಿದಾರ, ಆಮೇಲೆ ಅವ್ರು ವಾರ್ಡನ್ಗಳು ಅದಾರೋ ಇಲ್ಲೋ ಏನೋ ಚೆಕ್ ಮಾಡ್ಬೇಕು. ಅವರು ಅಧಿಕಾರಿಗಳು ಚೆಕ್ ಮಾಡ್ಕೊಂಡು ಸಪೋಸ್ ಇಲ್ಲಿಕ ಆ ಏನಾದಾರು ವಾರ್ಡನ್ಗಳು ಅಥವಾ ಅವ್ರ ಸಹ ಶಿಕ್ಷಕರದಾರ ಅವ್ರು ಏನೋ ಅವ್ಯವಹಾರ ಮಾಡ್ತಿರ್ತಾರೆ ಅಂದ್ರೆ ಪ್ರತಿಯೊಂದರಲ್ಲಿ ಅವ್ಯವಹಾರ ನಡೀತಿತ್ತಂದ್ರೆ ನಾವು ಬೇಕಾದ್ರೆ ಪ್ರೂಫ್ ಕೊಡ್ತೀವಿ. ಆ ಅವ್ಯವಹಾರ ನಡೀತಿತ್ತಂದ್ರೆ ಕಂಡು ಬಂದಲ್ಲಿ ಅವ್ರನ್ನ ಸಸ್ಪೆಂಡ್ ಅಮಾನತು ಮಾಡಿಸ್ಬೇಕಂತ ಹೇಳಿ ಆ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ.
ಸರ್, ನಿಮ್ಮ ಹೆಸರು?
ಈಗ ಅಮಾನತು ಮಾಡ್ಲಕ್ಕ ಅಲ್ಲಿ ಹುದ್ದೆಗಳೇ ಇಲ್ಲ, ಹುದ್ದೆಗಳು ಖಾಲಿ ಅದಾವ. ಯಾರು ಅಮಾನತ್
ಶಿಕ್ಷಕರೇ ಇಲ್ಲ
ಅದು ಇಲ್ಲಾಂದ್ರೆ ತುಂಬ್ಕೋಬೇಕು ಅವ್ರಷ್ಟೇ.
ಅದನ್ನ ತುಂಬ್ಕೊಳಕ ನೀವ್ ಏನ್ ಮಾಡಕತ್ತೀರಿ?
ಅಲ್ಲಿ, ವಿಜ್ಞಾನ ಶಿಕ್ಷಕರಿಲ್ಲ.
ಏನ್ ಮಾಡ್ತೀರಿ?
ಅದು ನೀವು ಮಾತಾಡ್ತೀರಿ. ಒಂದು ಸರ್, ನಿಮ್ಮ ಹೆಸರು?
ಯಾವ ಮಾತಾಡ್ಲಿ ಹೇಳ.
ಗಿರೀಶ್ ಕಲಘಟಗಿ, ಕರ್ನಾಟಕ ಕನ್ನಡಿಗರ ಶಕ್ತಿ ಜಿಲ್ಲಾಧ್ಯಕ್ಷರು.
ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಸರಿಯಾಗಿ ಶಿಕ್ಷಕರೇ ಇಲ್ಲ. ಅಲ್ಲಿ ಕನ್ನಡ ಶಿಕ್ಷಕರಿಲ್ಲ, ಆಮೇಲೆ ಇಂಗ್ಲೀಷ್ ಶಿಕ್ಷಕರಿಲ್ಲ. ಈ ಕುರಿತು ನಾವು 4-5 ವರ್ಷಗಳಿಂದ ನಾವು ಜಿಲ್ಲಾ ಆಡಳಿತಕ್ಕಾಗಲಿ, ತಾಲೂಕಾ ಅಧಿಕಾರಿಗಳಾಗಲಿ, ಸಮಾಜಗಳಲ್ಲಿ ಎಲ್ಲರೂ ಹೇಳ್ಯವು. ಆದ್ರೆ ಯಾರಿಗೆ ಹೇಳಿದ್ರು ಏನೂ ಆಗ್ತಾ ಇರಲ್ಲ. ಅವ್ರು ಏನೇ ಕಾಯಂ ಗೂಟ ಬಂದು ಕೂತ್ಬಿಟ್ಟಾರೋ 5-6 ವರ್ಷಗಟ್ಟಲೆ ಒಬ್ಬರೇ ಒಬ್ಬೊಬ್ಬರಲ್ಲಿ ಅವ್ರ ವರ್ಗಾವಣೆ ಇಲ್ಲ. ಹಂಗಾಗಿ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಕುಂಠಿತ ಆಗ್ಲಕತ್ತದ. ಮತ್ತು ದಲಿತ ಮಕ್ಳು ಹೆಂಗೆ ಉದ್ಧಾರ ಆಗ್ಬೇಕು? ಅಲ್ಲಿ ಶಿಕ್ಷಣ ಸರಿಯಾಗಿ ಇಲ್ಲ, ಮಾಸ್ತರ್ ಇಲ್ಲ ಅಂದ್ರೆ ಅವ್ರು ಹೆಂಗೆ ಕಲಿಬೇಕು? ಮತ್ತು ಈಗ ಮುಂದುವರೆದ ಜನಾಂಗದವ್ರ ಜೋಡಿ ಪಬ್ಲಿಕ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಈ ಹೆಸರಿಗೆ ಮಾತ್ರ ಸರ್ಕಾರಿ ಸೌಲಭ್ಯ, ಅಲ್ಲಿ ಅಂದ್ರೆ ಏನೂ ಇಲ್ಲ. ಅದಕ್ಕೆ ನಾವೇನಾಗಿದೆ ಇದೆಲ್ಲ ಖಂಡಿಸ್ಲಾಕತ್ತೇವು. ಇಲ್ಲಿ ಯಾರು ಸ್ಥಾಪಿತ ಅಧಿಕಾರಿಗಳಿದಾರೆ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಆಗಲಿ, ತಾಲೂಕಾ ಸಮಾಜ ಕಲ್ಯಾಣ ಅಧಿಕಾರಿ ಆಗಲಿ, ಮತ್ತು ವಾರ್ಡನ್ ಆಗಲಿ, ಯಾರು ಅವ್ರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಅವ್ರ ಅಮಾನತು ಮಾಡಬೇಕು. ಅಮಾನತು ಮಾಡ್ಲಿಕ್ಕಂದ್ರೆ ನಾವೆಲ್ಲ ಜಿಲ್ಲಾದಂಥ ಒಂದು ಉಗ್ರವಾದ ಹೋರಾಟ ಮಾಡ್ತೇವೆ. ಅದಕ್ಕೆ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ತಕ್ಷಣ ಮೇಲಾಧಿಕಾರಿಗಳಾಗಲಿ, ಸರ್ಕಾರ ಆಗಲಿ, ಮುಖ್ಯಮಂತ್ರಿ ಆಗಲಿ, ಅವರ ವಾರ್ಡನ್ನ ಮತ್ತು ಜಿಲ್ಲಾ ಸಮಾಜ ಕಲ್ಯಾಣ ಮತ್ತು ತಾಲೂಕಾ ಸಮಾಜ ಕಲ್ಯಾಣಾಧಿಕಾರಿನ ವರ್ಗಾವಣೆ ಮಾಡಿ ಈ ಅಮಾನತು ಮಾಡಿಸಿದೆ ನ್ಯಾಯ ದೊರಕಿಸಿಕೊಡ್ಬೇಕು. ಆ ಮಕ್ಕಳಿಗೆ ಸರಿಯಾದ ಸೌಲಭ್ಯ ಒದಗಿಸಿ, ಅಲ್ಲಿ ಏನೂ ಆಗಲಾರ್ದಂಗೆ ಅಲ್ಲಿ ಸೂಕ್ತ ಭದ್ರತೆ ಒದಗಿಸಿ, ಯಾವ ಗುಟಕ, ಸಿಗರೇಟ, ಮೊಬೈಲ ಏನೂ ಹೋಗ್ಲಾರ್ದ ಮಾಡ್ಕೊ. ಬರೀ ಬರಲ್ಲ ಸೌಲಭ್ಯ ಸಿಗಲ್ಲ. ಬೋರ್ಡ್ ಹೆಸರಿಗೆ ಮಾತ್ರ ಆ ಎಲ್ಲ ಸೌಲಭ್ಯಗಳು ಸಿಗ್ತಾವೆ. ಆ ಜೈಲು ಹೆಂಗೆ ಸಿಗ್ತಾವಲ್ಲ, ಹಿಂಗೆ ಇಲ್ಲಿಯೂ ಸಿಗ್ಲಾಕತ್ತಾವ. ಮತ್ತು ಎಲ್ಲ ಸ್ಟ್ರಿಕ್ಟ್ ಇರ್ಲಿಕ್ಕಂದ್ರೆ ಇವು ಹಾಸ್ಟ್ಲಿಗೆ ಯಾಕೆ ಅನ್ಬೇಕು? ಸರ್ಕಾರ ಸೌಲಭ್ಯ ಅದಾವ ಹೆಸರು ಗಟ್ಟಿ ಉಣ ಕಟ್ಟಕ್ಕೆ ಹೋಗಿಲ್ಲ. ಅಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಸಿಗ್ಬೇಕಂತ ಹೋಗ್ಯಾರ. ಆದ್ರೆ ಅಧಿಕಾರಿಗಳ ಕೂತ್ಕೊಂಡು ಇವರು ಮಕ್ಕಳನ್ನು ಒಂದು ಕೆಟ್ಟ ದಾರಿಗೆ ತರಕತ್ತಾರ. ಇದು ನಮ್ಮಲ್ಲಿ ತಪ್ಪಾಗ ಜಿಲ್ಲಾದಾಗ ಇದು ಭಾಳ ಬೇರೆ ಬಿಟ್ಟೈತಿ. ಅದಕ್ಕೆ ಎಲ್ಲ ಹೆಂಗಿದೆ, ರಾಜಕೀಯ ವಸೂಲಿ ತಂದು ಇಲ್ಲೇ ಬೇರೆ ಹುಡುಗರು. ಅದಕ್ಕಿಂತ ಅಧಿಕಾರಿಗಳ ತಕ್ಷಣ ನಮ್ಮ ಜಿಲ್ಲೆ ಅಮಾನತು ಮಾಡಬೇಕು, ಹೊರಗೆ ಹಾಕ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಕೈ ಮುಗಿದುಕೋತೀವಿ ವಿದ್ಯಾರ್ಥಿ ಪರವಾಗಿ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಮಟ್ಟಿಗೆ, ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ.
Okay, thank you.
ನಮ್ಮ ಆಫೀಸರ್ ನಮಗೆ ಹೊಗಳ್ತಾರೆ, ಅದೇ ಹೇಳ್ಬೇಕು ರೀ.
ಓದ್ತೀನಿ ಸ್ವಲ್ಪ ಸೀದಾ ಕರೆಕ್ಟ್.
ಯಾಕಂದ್ರೆ ಅದು ಮನೆ ಕಡೆ.
ಜಿಲ್ಲೆಯ ವಿವಿಧ ಪ್ರಗತಿಪರ ಹೋರಾಟ ಸಮಿತಿ ವಿಜಯಪುರ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಕರ್ನಾಟಕ ಸರ್ಕಾರ, ವಿಧಾನಸಭೆ ಬೆಂಗಳೂರು. ವಿಷಯ: ವಿದ್ಯಾರ್ಥಿಗಳಿಗೆ ದಾರಿ ತಪ್ಪಿಸುವುದಕ್ಕೆ ಮೂಲ ಕಾರಣೀಕರ್ತರಾದ ಅಧಿಕಾರಿಗಳಿಗೆ ಅಮಾನತುಗೊಳಿಸುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯ ವಿವಿಧ ಪ್ರಗತಿಪರ ಹೋರಾಟ ಸಮಿತಿ ವತಿಯಿಂದ ಈ ಮೂಲಕ ವಿನಂತಿಸಿಕೊಳ್ಳುವುದೆಂದರೆ, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಮರಗೂರು ಮುರಾರ್ಜಿ ವಸತಿ ಮಾದರಿ ಶಾಲೆಯ ವಿದ್ಯಾರ್ಥಿಗಳ ಧೂಮಪಾನ ಸೇವನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವುದನ್ನು ವೈರಲ್ ಆಗಿದ್ದು, ಮರಗೂರು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಸಿಬ್ಬಂದಿ ಹಾಗೂ ಅಧಿಕಾರಿ ಏನು ವರ್ಗದವರು ವಿದ್ಯಾರ್ಥಿಗಳಿಗೆ ಸರಿಯಾಗಿ ಗಮನ ಹರಿಸದಿರುವುದು ವಿದ್ಯಾರ್ಥಿಗಳು ದಾರಿ ತಪ್ಪುವುದಕ್ಕೆ ಮೂಲ ಕಾರಣವಾಗಿದೆ. ಚಿಕ್ಕ ವಯಸ್ಸಿನಲ್ಲಿ ಏನೂ ಅರಿಯದ ಮುದ್ದು ಮಕ್ಕಳು, ಕೆಳ ಸಮುದಾಯದ ದಲಿತ ವರ್ಗಕ್ಕೆ ಸೇರಿರುವ ಹಾಗೂ ಎಲ್ಲ ಸಮುದಾಯದ ಬಡ ಮಕ್ಕಳು ವಸತಿ ಶಾಲೆಯಲ್ಲಿ ಓದುತ್ತಿರುತ್ತಾರೆ. ಅವರಿಗೆ ತಂದೆ ತಾಯಿಗಳ ಕಡೆಯಿಂದ ಅಥವಾ ಆಯಾ ಸಮುದಾಯದ ಕಾಲನಿ ಕಡೆಯಿಂದ ಸಂಸ್ಕಾರ ಸಿಗದೇ ಇರಬಹುದು. ತಮ್ಮ ವಸತಿ ಶಾಲೆಯಲ್ಲಿ ಅಂತ ಒಳ್ಳೆಯ ಸಂಸ್ಕಾರ ಬಡ ಮಕ್ಕಳಿಗೆ ಸಿಕ್ಕಿದ್ದೇ ಆದರೆ ಒಳ್ಳೆಯ ಸಮಾಜ ನಿರ್ಮಾಣವಾಗುವುದರಲ್ಲಿ ಎರಡು ಮಾತಿಲ್ಲ. ಆದರೆ ತಮ್ಮ ಇಲಾಖೆಯಲ್ಲಿ ಒಳ್ಳೆಯ ಸಂಸ್ಕಾರ, ನ್ಯಾಯ ನೀತಿ ಮತ್ತು ಪ್ರಾಮಾಣಿಕ ಇಲ್ಲದ ಅಧಿಕಾರಿಗಳು ಮತ್ತು ಗುರುಗಳು ಇದ್ದರೆ ಅನ್ಯಾಯ, ಅಕ್ರಮ, ಅವ್ಯವಹಾರ, ಅನೈತಿಕ ಸಂಬಂಧಗಳು ನಡೆದು ದೇಶದ ಪ್ರಾಮಾಣಿಕ ವ್ಯವಸ್ಥೆಯೇ ಹಾಳು ಮಾಡುತ್ತಿರುವುದು ವಿದ್ಯಾವಂತ ಬುದ್ಧಿವಂತರೇ ಆಗಿದ್ದಾರೆ ಅನಿಸುತ್ತಿದೆ.
ಅವನು ಹಚ್ಚಿದ್ದ. ಅವನು ಹಚ್ಚಿದ್ದವ.